Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ನವರಾತ್ರಿಗಳಲ್ಲಿ ಆರನೆಯ ದಿನ ವ್ರತ ಮಾಡ್ತಾ ಇರುವಂಥವರಿಗೆ ತುಂಬ ವಿಶೇಷವಾಗಿ ಆರನೇ ದಿನ ಇದಾಗಿರುತ್ತೆ. ತುಂಬ ಜನ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ತಾಯಿಯ ನಾಮಗಳನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ತುಂಬ ವಿಶೇಷವಾಗಿ ಈ ದಿನ ನಾನು ತಿಳಿಸ್ತಾ ಇರುವಂಥ ಈ ಒಂದು ದೀಪವನ್ನು ಹಚ್ಚಿದರೆ ಸಾಕು. ಶುಕ್ರವಾರ ಮಂಗಳವಾರದ ದಿನ ರಾಹುಕಾಲದ ಸಮಯದಲ್ಲಿ ಹಚ್ಕೊಳ್ಬೇಕಾಗುತ್ತೆ. ಶತ್ರುಗಳ ಭಯ ಇದ್ದರೆ, ಹಿತಶತ್ರುಗಳು ನಮಗೆ ತೊಂದರೆ ಕೊಡ್ತಾ ಇದ್ದರೆ, ನಮ್ಮವರೇ ನಮಗೆ ಸಮಸ್ಯೆ ಆಗಿಬಿಟ್ಟಿದ್ರೆ, ತುಂಬ ಜನ ಒಂದು ಎರಡು ಕಷ್ಟ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ತುಂಬಾ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಒಂದು ತೀರಿಸ್ಕೊಂಡ್ರೆ ಹತ್ತು ಸಮಸ್ಯೆಗಳು ಅನ್ನೋದು ಬಂದಿರುತ್ತೆ. ನಾವು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಒಂದೊಂದು ಸಮಸ್ಯೆ ಅನ್ನೋದು ಇದ್ಬಿಟ್ಟಿದೆ ಅಂತ ಹೇಳಿದ್ರೆ ದುರ್ಗಾದೇವಿಯ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಶತ್ರುಗಳು ನಮಗೆ ಎಷ್ಟೇ ಕಷ್ಟ ಕೊಡ್ತಾ ಇದ್ರೂ ಕೂಡ ಅವರನ್ನು ನಮ್ಮಿಂದ ದೂರ ಮಾಡೋದಕ್ಕೆ, ಅವರು ನಮ್ಗೆ ಏನೇ ಸಮಸ್ಯೆ ಕೊಟ್ಟರು ಕೂಡ ಆ ಸಮಸ್ಯೆ ನಮ್ಮವರೆಗೂ ಬರೋದಕ್ಕೆ ಆ ತಾಯಿ ಬಿಡೋದಿಲ್ಲ. ಅಷ್ಟು ಶಕ್ತಿಶಾಲಿಯಾದಂಥ ಮಂತ್ರ ಹಾಗೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದೊಂದು ದೀಪ ಹಚ್ಚಿದ್ರೆ ಸಾಕು. ಸುಮಾರು ಜನಕ್ಕೆ ಮಂತ್ರಗಳು ಹೇಳೋದಕ್ಕೆ ಭಯ ಆಗುತ್ತೆ, ದುರ್ಗಾದೇವಿಯ ಮಂತ್ರಗಳು ತಪ್ಪಾಗ್ಬಿಟ್ರೆ ಅಂತಂದ್ಬಿಟ್ಟು. ಅದಕ್ಕೆ ನೋಡಿ, ರಾಹು ಕಾಲದಲ್ಲಿ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಬೇಕು. ಎಷ್ಟು ವಿಶೇಷತೆ ಅಂದರೆ ತುಂಬ ಜನಕ್ಕೆ ಇದರಿಂದ ಪರಿಹಾರಗಳು ಬಹಳ ಚೆನ್ನಾಗಿ ಸಿಕ್ಕಿದೆ. ಕಠಿಣ ಸಮಸ್ಯೆಗಳು, ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ ಕೂಡ ಇರುತ್ತೆ ನೋಡಿ ಅಂತಹವರು. ಯಾಕಂದರೆ ಅವರು ಬೇರೆಯವರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ದಾರಿ ಕಾಣಿಸೋದಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ಅಂತಹವರು ಈ ದೀಪವನ್ನು ಹಚ್ಚಿ ಸ್ನೇಹಿತರೆ ತುಂಬಾ ಒಳ್ಳೆಯದಾಗುತ್ತೆ. ಆಷಾಢ ಮಾಸದಲ್ಲಿ ಬಹಳ ಮುಖ್ಯವಾಗಿ ಈ ರೀತಿಯ ದೀಪಾರಾಧನೆ ಮಾಡೋದುಂಟು ರಾಹು ಕಾಲದಲ್ಲಿ. ಯಾಕಂದರೆ ರಾಹುವಿನ ಒಂದು ದೋಷದಿಂದ ಎಷ್ಟೋ ಜನಕ್ಕೆ ತುಂಬ ಸಮಸ್ಯೆಗಳಿರುತ್ತೆ. ರಾಹುವಿನಿಗೆ ಈ ದೀಪವನ್ನು ಹಚ್ಚಿದಾಗ, ಅಂದರೆ ರಾಹು ಕಾಲದಲ್ಲಿ ಪುಟ್ಟದಾಗಿ ನಿಂಬೆಹಣ್ಣಿನ ದೀಪ ಯಾವ ರೀತಿ ಹಚ್ಚಬೇಕು, ಮನೆಯಲ್ಲೂ ಕೂಡ ಹಚ್ಚಬಹುದು, ಆದರೆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಹಚ್ಚಬಾರ್ದು. ನೀವು ನೋಡ್ಕೊಂಡಿದ್ದೆ ಸಪ್ರೇಟಾಗಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಮನೆಯಲ್ಲಿ ಹಚ್ಚಬೇಕಾಗುತ್ತೆ. ಯಾರು ಮನೆಯಲ್ಲಿ ಹಚ್ತೀರ ನೋಡಿ ಅವ್ರುಗಳು ಮಾತ್ರ ಹೇಳ್ತಾ ಇದ್ದೀನಿ. ಇನ್ನು ದೇವಸ್ಥಾನದಲ್ಲಿ ಹಚ್ಚುವಂಥವರಿಗೆ ತುಂಬ ಚೆನ್ನಾಗಿ ವಿಶೇಷತೆಯಿಂದ ಅಲ್ಲಿ ಪೂಜೆ ಕೂಡ ಇರುತ್ತೆ. ನಾವು ಪೂಜೆ ಮಾಡ್ಕೊಳ್ತಾ ಅಲ್ಲಿ ನೋಡಿಕೊಂಡು ಈ ರೀತಿಯ ದೀಪಾರಾಧನೆ ಹಚ್ಚಿ ಮಾಡಿ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಹತ್ತಿರದಲ್ಲೇ ಅಮ್ಮನವರ ದೇವಸ್ಥಾನಗಳು ನಿಮಗೆ ಇದ್ದರೆ ಇರುತ್ತೆ. ಎಲ್ಲ ಕಡೆ ಕೂಡ ಅಮ್ಮನವರ ದೇವಸ್ಥಾನಗಳು ನಮಗೆ ತುಂಬಾ ಸಿಗುತ್ತೆ. ಮಂಗಳವಾರ ಆದರೆ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕೂವರೆವರೆಗೂ ನಮಗೆ ರಾಹುಕಾಲ ಅನ್ನೋದು ಇರುತ್ತೆ. ಶುಕ್ರವಾರ ಬಂದು ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡರವರೆಗೂ ರಾಹುಕಾಲ ಅನ್ನೋದು ಇರುತ್ತೆ. ಆ ಸಮಯದಲ್ಲಿ ಮಾತ್ರ ನಿಂಬೆಹಣ್ಣಿನ ದೀಪ ಹಚ್ಚಬೇಕು. ಆಗ ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ದೀಪವನ್ನು ಹಚ್ಚುತ್ತಾರೆ. ಅಂದರೆ ನಿಂಬೆಹಣ್ಣನ್ನು ಒಂದು ನಿಂಬೆಹಣ್ಣು ತಗೊಂಡ್ರೆ ಎರಡು ಭಾಗ ಮಾಡಬೇಕು. ಎರಡು ಹಚ್ಚುತ್ತೀವಿ ನಾವು. ಕೆಲವೊಬ್ಬರು ಅದನ್ನು ಜ್ಯೂಸನ್ನು ತೆಗೆದು ಅದರಲ್ಲಿ ಪುಳಿಯೋಗರೆ ಮಾಡಿ ದೇವಿಗೆ ನಾವು ಪ್ರಸಾದವಾಗಿ ನೈವೇದ್ಯವಾಗಿ ಇಡಬೇಕು, ಮತ್ತು ಅದನ್ನು ಎಲ್ರಿಗೂ ಹಂಚಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ನಿಂಬೆಹಣ್ಣನ್ನು ಆ ಜ್ಯೂಸ್ ಏನು ತೆಗೆಯದೆ ಅದ್ರ ಮೇಲೇ ತುಪ್ಪದ ದೀಪಗಳನ್ನು ಹಚ್ಚುತ್ತಾರೆ. ಇನ್ನು ಕೆಲವರು ಈಗ ಹೇಳಿದೆ ಅಲ್ವಾ, ಜ್ಯೂಸ್ ತೆಗೆದುಬಿಟ್ಟು ನಾವು ಅದನ್ನು ಉಲ್ಟಾ ಮಾಡಿಬಿಟ್ಟು ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟಿದ್ದೆ ಅದಕ್ಕೆ ನೀವು ತುಪ್ಪದ ದೀಪನಾದರೂ ಹಚ್ಚಬಹುದು, ಎಳ್ಳೆಣ್ಣೆಯ ದೀಪವನ್ನಾದರೂ ಹಚ್ಚಬಹುದು. ಈ ರೀತಿ ನಿಜವಾಗ್ಲೂ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಜಮೀನಿಗೆ ಸಮಸ್ಯೆಗಳು ಆಗ್ತಾಯಿದ್ರೆ, ಮನೆಯಲ್ಲಿ ಸಮಸ್ಯೆಗಳಾಗ್ತಾಯಿದ್ರೆ, ದುಡ್ಡು ಕಾಸಿನ ಸಮಸ್ಯೆಗಳಾಗ್ತಾಯಿದ್ರೆ, ಯಾರಾದರೂ ನಿಮಗೆ ಮೋಸ ಮಾಡಿದರೆ, ಯಾವುದೋ ಒಂದು ವಿಷಯದಲ್ಲಿ ತುಂಬಾ ಒದ್ದಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಸಮಸ್ಯೆಗಳು ಅವುಗಳಿಗೆ ದಾರಿ ಬೇಕು ನಮಗೆ ಅಂತ ಹೇಳಿದ್ರೆ, ನೀವು ದುರ್ಗಾದೇವಿಯನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾ, ತಾಯಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದಾರಿಗಳು ಮುಚ್ಚೋಗ್ಬಿಟ್ಟಿದೆ, ಯಾವುದೂ ದಾರಿ ಇಲ್ಲ ನಮಗೆ ಅಂತ ಹೇಳ್ತೀವಿ ನೋಡಿ. ಅಂಥವರು ಒಂದು ಮೊದಲನೆಯ ವಾರ ಅಂದರೆ ನೀವು ಮಂಗಳವಾರ ಏನಾದರೂ ಹಚ್ಚಿದ್ರೆ ಒಂದು ನಿಂಬೆಹಣ್ಣನ್ನು ತಗೊಂಡೋಗಿ, ಆಮೇಲೆ ಎರಡನೇ ವಾರ ಎರಡು, ಈ ರೀತಿ ಹೆಚ್ಚಿಸ್ಕೊಳ್ತಾ ಹೋಗಬೇಕು ಸ್ನೇಹಿತರೆ. ಒಂದೊಂದು ನಿಂಬೆಹಣ್ಣನ್ನು ಒಂದೊಂದು ವಾರಕ್ಕೆ ನಾವು ಎಕ್ಸ್ಟ್ರಾ ಮಾಡಿಕೊಂಡು ಹೋಗಬೇಕು. ಈ ರೀತಿ ನೀವು ಐದು ಅಥವಾ ಒಂಬತ್ತು ವಾರಗಳು ದೀಪ ಹಚ್ಚಿದ್ರೆ ನೋಡಿ, ನಿಮ್ಮ ಲೈಫಲ್ಲಿ ನೀವೇನು ಒದ್ದಾಡ್ತಾ ಇರ್ತೀರ, ಕಣ್ಣೀರು ಹಾಕ್ತಾ ಇರ್ತೀರ, ಗೋಳಾಡ್ತಾ ಇರ್ತೀರ, ಅದೆಲ್ಲವೂ ದೂರ ಆಗುತ್ತೆ. ತುಂಬ ಗೊಂದಲ ಆಗಿಬಿಟ್ಟಿದೆ ನಮ್ಮ ಜೀವನ, ನಮಗೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಇಲ್ಲ, ಕುಗ್ಗೋಗ್ತಾ ಇದ್ದೀವಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇದು ಮಾಡೋಣ ಅದು ಮಾಡೋಣ, ಯಾವುದು ಮಾಡಿದ್ರೆ ಏನು ಒಳ್ಳೆಯದಾಗುತ್ತೆ ಅಂತ ತುಂಬ ಜನಕ್ಕೆ ಒಂದು ಗೊಂದಲ ಆಗಿಬಿಟ್ಟಿರುತ್ತೆ. ಅದು ದಾರಿ ಬೇಕು ಅಂದರೆ ತಾಯಿಯನ್ನು ಕೇಳ್ಕೊಳ್ಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಮನೆಯಲ್ಲಿ ನಾವು ಹಚ್ತೀವಕ್ಕ ಅಂತ ಹೇಳಿದ್ರೆ ಮನೆಯಲ್ಲಿ ಪೀಠವನ್ನು ರೆಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪೀಠಕ್ಕೆ ಅರಿಶಿಣವನ್ನು ನೀವು ಲೇಪನ ಮಾಡಿ ರಂಗೋಲಿಯನ್ನು ಬಿಟ್ಟು ಒಂದು ಕೆಂಪು ಬಟ್ಟೆಯನ್ನು ಪೀಠದ ಮೇಲೆ ಹಾಕಬೇಕು. ಹಾಕಿಬಿಟ್ಟು ಒಂದು ಪ್ಲೇಟನ್ನು ಅರೇಂಜ್ ಮಾಡಿಕೊಂಡು, ಅಡಿಕೆ ಪ್ಲೇಟ್ ಆದರೂ ತಗೊಳ್ಳಿ, ಇಲ್ಲಾಂದರೆ ನೀವು ನಾರ್ಮಲ್ ಹಿತ್ತಾಳೆ ಪ್ಲೇಟು, ತಾಮ್ರದ ಪ್ಲೇಟು ತಗೊಳ್ಳಿ, ತೊಂದರೆ ಇಲ್ಲ. ಈ ಥರ ತಗೊಂಡಿದ್ದೆ ಮನೆಯಲ್ಲಿ ನೀವು ಸರಿಯಾಗಿ ಆ ಸಮಯನೇ ತಿಳಿಸಿದ್ದೀನಿ. ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ಹಚ್ಚಬಹುದು. ಮನೆಯ ಹೊಸ್ಲತ್ರ ಕೂಡ ಇದನ್ನು ಹಚ್ಚಬಹುದು. ಅಷ್ಟು ಶಕ್ತಿಶಾಲಿಯಾದಂಥ ನಿಂಬೆಹಣ್ಣಿನ ದೀಪ. ಈ ದೀಪಗಳನ್ನು ಹಚ್ಚುವಾಗ ನಾವು ಮನೆಗಳಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು. ಹೆಣ್ಣು ಮಕ್ಕಳಾದರೆ ತಿಂಗಳಲ್ಲಿ ಇರಬಾರ್ದು. ಇದನ್ನು ನೋಡಿಕೊಂಡು ನೀವು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಮಾಡಿದ್ರೆ ನಾವು ಪಡ್ತಾ ಇರ್ತೀವಿ ಸಮಸ್ಯೆಗಳು, ಅದಕ್ಕೆ ಅಷ್ಟೇ ನಿಯಮವಾಗಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ರಿಸಲ್ಟು ಉತ್ತಮವಾಗಿರುತ್ತೆ. ಅದೇನು ಮಾಡದೆ ನಾವು ಹೆಂಗಂದ್ರೆ ಹಂಗೆ ಮಾಡೋಕ್ಕೋದ್ರೆ ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇದು ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿದ್ರೆ ಆರಾಮಾಗಿ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಸಮಸ್ಯೆಗಳಿಗೆ ಯಾವ ರೀತಿ ಉತ್ತರ ಸಿಗುತ್ತೆ ಅನ್ನೋದು ನಿಮಗೇನೆ ಫೀಲ್ ಆಗಿಬಿಡುತ್ತೆ, ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನೀವು ಮತ್ತೆ ಮನೆಯಲ್ಲಿ ಮಾಡಿದಾಗ ನಿಂಬೆ ಹಣ್ಣಿನ ದೀಪಗಳು ಹಚ್ಚಿರ್ತೀರ, ಮಾರನೆಯ ದಿನ ತಣ್ಣಗಾಗಿರುತ್ತಲ್ವ, ಅವುಗಳನ್ನು ತಗೊಂಡೋಗಿ ನೀವು ಡಸ್ಟ್ಬಿನ್ಗೆಲ್ಲ ಹಾಕೋದಕ್ಕೆ ಹೋಗಲೇಬೇಡಿ. ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಅಂದರೆ ನಾವು ಪೂಜೆ ಸಾಮಗ್ರಿಗಳನ್ನು, ಹೂವು ಅದೆಲ್ಲನೂ ಇರುತ್ತಲ್ವ, ಅದನ್ನು ನಾವು ಹರಿಯುವ ನೀರಿಗೆ ಬಿಡ್ತೀವಿ ನೋಡಿ, ಅದ್ರ ಜೊತೆ ಇದನ್ನು ಸೇರಿಸ್ಕೊಂಡು ಬಿಡಬೇಕಾಗುತ್ತೆ. ಅದನ್ನು ಬಿಟ್ಟು ನಾವು ಎಲ್ಲಂದರೆ ಅಲ್ಲಿ ಬಿಸಾಕೋದಕ್ಕೆ ಹೋಗಬಾರ್ದು. ದೇವಸ್ಥಾನದಲ್ಲಾದರೆ ಅವರು ತೆಗೆದು ರಿಮೂವ್ ಮಾಡ್ತಾರೆ, ಆ ಥರ ಮಾಡಬಹುದು. ನೀವು ದೇವಸ್ಥಾನದಲ್ಲಿ ಮಾಡೋದಾದರೆ ಪುಳಿಯೋಗರೆ, ಚಿತ್ರಾನ್ನ ಈ ಥರ ನಿಂಬೆ ಹಣ್ಣಿಂದು ಮಾಡ್ಕೊಂಡೋಗಿ ನೈವೇದ್ಯಕ್ಕೆ ಕೊಟ್ಟು ಹಲವಾರು ಜನಕ್ಕೆ, ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೊಟ್ಟು ನೀವು ದುರ್ಗಾದೇವಿಯ ಆಶೀರ್ವಾದ ಪಡ್ಕೊಂಡು ಬನ್ನಿ. ಎಷ್ಟು ಉತ್ತಮವಾಗಿರುತ್ತೆ ಅಂದರೆ ಆರಾಮಾಗಿ ಜೀವನ ನಡೆಸಬಹುದು ಸ್ನೇಹಿತರೆ. ಇಷ್ಟು ಸುಲಭವಾದ ದೀಪಾರಾಧನೆಯನ್ನು ಆಷಾಢ ಮಾಸದಲ್ಲಿ ನೀವು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.